galli cricket ಸರಿ. ನಮ್ಮ ಹುಡುಗ ಫೈನಲಿ ಬಾಲ್ ಒಂದು ಕಟ್ಟಿದ್ದಾನೆ. ಇದ್ರಲ್ಲಿ ಆಡ್ಬೇಕು ಕ್ರಿಕೆಟ್ ಇವಾಗ. ಬರೋ.
ಇಂದು ತಾಯಿ ಗುಣ ತೀರೋದಿಲ್ಲ ಋಣ, ನೀನು ನಮ್ಮ ಪಾಲಿಗೆ ಎಂದು ದೇವ್ರಯ್ಯ.
ನೋಡಿ ಗೈಸ್, ಇಲ್ಲಿ ಬಾಲ್ ಕಳ್ದಾಕ್ಬಿಟ್ಟು ಹೋಗ್ತಿದ್ದಾನೆ ಇವನು. ಹಾಕ್ತಿದ್ದಾನೆ ಐಸ್ ಕ್ರೀಮ್ ಅವ್ರಿಗೆ. ಎಲ್ಲ ಈ ಥರ ಕೆಲ್ಸಗಳೇ ಮಾಡೋದು ಇವರು ನೋಡಿ.
ಈ ನನ್ನ ಮಕ್ಕಳಿಗೆ ತಿಂದ್ಬಿಟ್ಟು ಮನೇಲಿ ಬೇರೆ ಏನ್ ಕೆಲಸ ಇರಲ್ಲ, ಇಲ್ಲಿ ಬಂದು ನಿಂತ್ಕೊಂಡು ಹೋಗೋ ಬರೋರ್ನೆಲ್ಲ ತರಲೆ ಮಾಡ್ಕೊಂಡು ಪೋಸ್ ಕೊಟ್ಟು.
ಓ ಬಾರೋ ಅಪರೂಪದ ಮುಳ್ಳಂದಿ ಬಾಬಾ.
ಬ್ಯಾಟ್ಸ್ಮ್ಯಾನ್ ಓಡೋಗ್ತದೆ ಗೈಸ್ ಅಲ್ಲಿ.
ಓಡ್ರೋ ಓಡ್ರೋ ಇದು ಸರ್, ಓಡ್ರೋ ಓಡ್ರೋ ಇದು ಸರ್.
ಸೊ ಗೈಸ್, ನನ್ನ ಬಾಲಿಂಗ್ ಎಲ್ಲ ಬರಲ್ಲ, ಬರೀ ಬ್ಯಾಟ್ಸ್ಮ್ಯಾನೇ. ಫೈನಲಿ ನನ್ನ ಬ್ಯಾಟಿಂಗ್ ಬಂದಿದೆ. ಇವಾಗ ಸಿಕ್ಸ್ ಫೋರ್ಗಳು ಓಡ್ಸ್. ಬಾಲ್ ಡೀಲ್ ಮಾಡೋಣ ಅನ್ಕೊಂಡಿದ್ದಾನೆ ಇವನು ಮೊದಲು.
ನನ್ ಬಾಲ್ ಗೈಸ್ ನೋಡಿ ಕಡೆ, ನನ್ನ ಬಾಲ್ ನಾನೇ ಕಳ್ತನ ಮಾಡಿದ್ರೆ ಹೆಂಗಿರ್ತದೆ ಹೇಳಿ? ಇವಾಗ ಬಾಡಿ.
ನೋಡು ಇವನ್ ಬಾಲಿಂಗ್ಗೆ ಸೊಂದಿ ಒಳಗಡೆ ಅವನು ಅಲ್ಲಿ ಹೋಗ್ತಿದ್ದಾನೆ ನೋಡಿ ಗೈಸ್, ಎಲ್ಲಿ ಹೋಗ್ತಿದ್ದಾನೆ ಅವನು. ಆ ಚೋಟಕ್ಕೆ ನೋಡಿ ಎಲ್ಲಿ ಹೋಗ್ತಿದ್ದಾನೆ ಅಲ್ಲಿ.
ಏನ್ ಅರ್ಥವೇ ಆಗ್ತಿಲ್ಲ.
So hello guys, welcome back to my new video. ನೀವು ನೋಡ್ತಾ ಇದ್ದೀರಾ SUBASH KANNADA YouTube channel. ಇವತ್ತಿನ ಈ ಹೊಸ ವೀಡಿಯೋನ ನಾವೇನು ಮಾಡ್ತಾ ಇದೀವಿ ಅಂದರೆ, ನಮ್ಮ ಹುಡುಗರೆಲ್ಲ ಗಲ್ಲಿ ಕ್ರಿಕೆಟ್ ಸರಿ, ನಮ್ಮ ಹುಡುಗರೆಲ್ಲ ಗಲ್ಲಿ ಕ್ರಿಕೆಟ್ ಆಡ್ತಿದ್ದಾರೆ ಎಲ್ಲ ಗೊತ್ತಿಲ್ಲ. ಒಂದ್ಸರಿ ಹೋಗಿ ನೋಡ್ಕೊಂಡು ಬರೋಣ ಬನ್ನಿ ಗೈಸ್. ಇಷ್ಟೊತ್ತು ಆಡ್ತಾ ಇದ್ರು, ಇವಾಗ ಆಡ್ತಾಯಿಲ್ಲ, ಆಡ್ತಾ. ಸೊ ಗೈಸ್, ಇಲ್ಲಿ ಒಬ್ಬನು ಕಾಣಿಸ್ತಾ ಇಲ್ಲ ಇಲ್ಲೇನು ಮೊದಲು. ಸೊ ಗೈಸ್, ಫೈನಲಿ ಬಾಲ್ ಒಂದು ಕಟ್ಟಿದ್ದಾನೆ. ಇದ್ರಲ್ಲಿ ಆಡ್ಬೇಕು ಕ್ರಿಕೆಟ್ ಇವಾಗ. ಬರೋ.
ಇಂದು ತಾಯಿ ಗುಣ ತೀರೋದಿಲ್ಲ ಋಣ, ನೀನು ನಮ್ಮ ಪಾಲಿಗೆ ಎಂದು ದೇವ್ರಯ್ಯ.
ನೋಡಿ ಗೈಸ್, ಇಲ್ಲಿ ಬಾಲ್ ಕಳ್ದಾಕ್ಬಿಟ್ಟು ಹೋಗ್ತಾನೆ ನೀವು. ಇವ್ರು ಬ್ಯಾಟು ಬಾಲ್ ಕಿತ್ಕೊಳಕ್ಕೆ ಇರ್ತಾರೆ ಗೈಸ್ ಇವರು. ಏಯ್,
ಸ್ಟಾರ್ಟಿಂಗ್.
ಸೊ ಗೈಸ್, ಫೈನಲಿ ಬಾಲಿಂಗ್ ಮಾಡ್ತಾ ಇದೀವಿ ನಾವು. ಅವನು ನೋಡಿ ಗೈಸ್, ಅಲ್ಲಿ ಬ್ಯಾಟ್ಸ್ಮ್ಯಾನ್ ಅಲ್ಲಿದ್ದಾನೆ. ಇವಾಗ ಬಾಲರ್ ನಾನು ಬಂದ್ಬಿಟ್ಟು ಕೀಪಿಂಗ್. ಅವ್ನು ನೋಡಿ ಗೈಸ್ ಅಲ್ಲಿ ಹಿಂದ್ಗಡೆ. ಇಲ್ಲ ಅವ್ನ ಮಕ ತೋರ್ಸೋ, ಕಾಣಿಸ್ತಿಲ್ಲ ಬಿಡಿ ಗೈಸ್, ಆದ್ರೇನು ಪರವಾಗಿಲ್ಲ. ರೆಡಿನಾ?
ಸೊ ಗೈಸ್, ಇವ್ನು ಬೇಕು ಬೇಕು ಅಂದ್ಬಿಟ್ಟೆ ಜೋರಾಗಿ ಹೊಡಿಯೋದು ನೋಡಿ. ಇವ್ನು ಗಡ್ಡ ಹಾಕ್ತಿದ್ದಾನೆ ಐಸ್ ಕ್ರೀಮ್ ಅವ್ರಿಗೆ. ಎಲ್ಲ ಈ ಥರ ಕೆಲಸಗಳೇ ಮಾಡೋದು ಇವರು ನೋಡಿ.
ಈ ನನ್ ಮಕ್ಕಳಿಗೆ ತಿಂದ್ಬಿಟ್ಟು ಮನೇಲಿ ಬೇರೆ ಏನ್ ಕೆಲಸ ಇರಲ್ಲ, ಇಲ್ಲಿ ಬಂದ್ ನಿಂತ್ಕೊಂಡು ಹೋಗೋ ಬರೋರ್ನೆಲ್ಲ ತರಲೆ ಮಾಡ್ಕೊಂಡು ಪೋಸ್ ಕೊಡ್.
ಸೊ ಗೈಸ್, ಸೆಕೆಂಡ್ ಬಾಲ್ ಹಾಕೋ ಸಮಯ ಬಂದಿದೆ ಇವಾಗ ನಮ್ಮ ಮಧುಗನ್ಗೆ. ಹಾಕಾದನಾ? ರೆಡಿನಾ?
ಹಾ, ರೆಡಿ.
ನೋಡಿ, ತಲೆ ಮೇಲೆ ಹೊಡಿತಾನೆ.
ಓ ಬಾರೋ ಅಪರೂಪದ ಮುಳ್ಳಂದಿ ಬಾಬಾ.
ವಿರಾಟ್ ಕೊಹ್ಲಿ ಪಂದ್ಯ.
ಬ್ಯಾಟ್ಸ್ಮನ್ ಓಡೋಗ್ತದೆ ಗೈಸ್ ಅಲ್ಲಿ.
ಓಡ್ರೋ ಓಡ್ರೋ ಇದು ಸರ್, ಓಡ್ರೋ ಓಡ್ರೋ ಇದು ಸರ್.
ಬಾಲ್ ಹಾಕ್ತಿದ್ದಾನೆ. ಅಯ್ಯ, ಅವ್ನ್ ತರ್ಸು ಅವ್ನ.
ಹೆಂಗೆ ನಾವು?
ಲಾಸ್ಟ್ ಬಾಲ್ ಮಧು, ಲಾಸ್ಟ್ ಬಾಲ್. ಈ ಕಡೆ ತೋರ್ಸ. ಸೊ ಗೈಸ್, ನನ್ನ ಬಾಲಿಂಗ್ ಎಲ್ಲ ಬರಲ್ಲ, ಬರೀ ಬ್ಯಾಟ್ಸ್ಮನ್. ಮಧು ಬ್ಯಾಟಿಂಗ್, ಸರಿ bowling. So guys, finally ನನ್ನ ಬ್ಯಾಟಿಂಗ್ ಬಂದಿದೆ. ಇವಾಗ ಸಿಕ್ಸ್ ಫೋರ್ಗಳು ಓಡ್ಸ್.
ಇವರು ಹಾಕಿದ್ದಾರೆ ಒಳ್ಳೆಯ ಹೊಡೆತ. ವಾವ್, ಸಿಕ್ಸ್ ಹೊಡೆತ. ನೋಡಿ ನೋಡಿ, ಬಾಲನ್ನು ಹಾಕುತ್ತಿದ್ದಾರೆ. ಸಿಕ್ಸ್ ಹೊಡೆತ. ನೋಡಿ ಗಾಯ್ಸ್, ಬಾಲ್ ಆಕಾಶದಲ್ಲಿ ಹೋಗಿಬಿಟ್ಟಿದೆ.
ಬಾಲ್ ಡೀಲ್ ಮಾಡೋಣ ಅನ್ಕೊಂಡಿದ್ದಾನೆ ಇವನು ಮಧುಗ್ನು.
ಗೈಸ್, ನೋಡಿ ಕಡೆ. ನನ್ನ ಬಾಲ್ ನಾನೇ ಕಳ್ತನ ಮಾಡಿದ್ರೆ ಹೆಂಗಿರ್ತದೆ? ಅವ್ನ ಬಾಲ್ ಆಗಿದೆ, ನನ್ನ ಬಾಲ್.
ಇವಾಗ ಹೊಡಿತೀನಿ ನೋಡಿ. 6 4. ಆಮ್ಯಾಕ್ ನಾನೇ.
ಆಗಿದೆ ಒಂದು ಓವರ್ ಕಂಪ್ಲೀಟೆಡ್. ಇವಾಗ ನಮ್ಮ ಜೊತೆ ನಮ್ಮ ಚಿಕ್ಕ ಹುಡುಗ, ಕ್ಯಾಮ್ರಾ ಹಿಡ್ಕೊಂಡಿರೋ ಹುಡುಗ ಆಡ್ತಾ ಇದ್ದಾನೆ ಇವಾಗ. ಚಿಕ್ಕ ಹುಡುಗ ಬಲ್ಲೆ ಆಡ್ತಾನೆ ನೋಡು. ಇವನ್ ಬಾಲಿಂಗ್ಗೆ ಒಳಗಡೆ ಕೊಡದ್ಬಿಟ್ಟೆ ಆಗಾಶ್ ಡೈರೆಕ್ಟು.
ಹಲೋ ಗೈಸ್, ಯಾಕೆ ನಿಧಾನವಾಗಿ ಹಾಕೋದೆಲ್ಲ? ಅವ್ನು ಚಿಕ್ಕ ಹುಡುಗ, ಅದಕ್ಕೆ ನಿಧಾನ ಹಾಕೋದು, ಇಲ್ಲಾಂದ್ರೆ ಬೇಗ ಬೇಗ ಹೊಡೆಯೋದು.
ಅವ್ನು ಬಾಲ್ ಹೋಗಿರೋ ಸೊಂದಿ ಒಳಗಡೆ, ಅವ್ನು ಅಲ್ಲಿ ಹೋಗ್ತಿದ್ದಾನೆ ನೋಡಿ ಗೈಸ್, ಎಲ್ಲಿ ಹೋಗ್ತಿದ್ದಾನೆ ಅವನು. ಆ ಚೋಟಕ್ಕೆ ನೋಡಿ ಎಲ್ಲಿ ಹೋಗ್ತಿದ್ದಾನೆ ಅಲ್ಲಿ.
ಏನ್ ಅರ್ಥವೇ ಆಗ್ತಿಲ್ವೇ ಈ ಕೇಸು?
ಸೊ ಗೈಸ್, ಸಿಗೋಣ ನೆಕ್ಸ್ಟ್ ವೀಡಿಯೋನಲ್ಲಿ. ಅಲ್ಲಿ ತನಕ ನೋಡ್ತಾ ಇರಿ ಸುಭಾಷ್ ಕನ್ನಡಿಗ ಯೂಟ್ಯೂಬ್ ಚಾನಲ್ನ. ಇವಾಗ ವೀಡಿಯೋ ಜಾಸ್ತಿ ದೊಡ್ಡದಾಗ್ಬಿಟ್ಟಿದೆ, ಇಲ್ಲ ಪಾರ್ಟ್ 2 ಮಾಡ್ತೀನಿ. ಸೊ ಗೈಸ್, ಸಿಗೋಣ ನೆಕ್ಸ್ಟ್ ವೀಡಿಯೋನಲ್ಲಿ. ಲೋಗೇಶ್ ಹೇಳ, ಏನು ಹೇಳ?
ಏನಿಲ್ಲ, ಸರ್ಪ್ರೈಸ್ ಅಮ್ಮಮ್ಮ ಸೈಕೋ
ಸಬ್ಸ್ಕ್ರೈಬ್ ಅಲ್ಲ ಗೈಸ್, ಅದು ಸಬಾಕ ಬರ ಇದು ಏನ
ಸಮಗ್ರ ರೈಸ್ ಚಾನಲ್.
ಹುನ್ರಾ. ಓಕೆ.
ಈ ವಿಡಿಯೋ ಇಷ್ಟ ಆದರೆ ನಿಮ್ಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಇಲ್ಲಾಂದ್ರೆ ಹುಷಾರು ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಇಲ್ಲಾಂದ್ರೆ ಹುಷಾರು ಮಾಡಿ, ಅಷ್ಟೇ ಆಗೋಯ್ತು.
ಸೊ ಗೈಸ್, ಅವನೇನೇ ಹೇಳಿದ್ದು ತಲೆಗೆಲ್ಲ ಹಾಕೊಂಡ್ಬಿಡಿ, ನಾನು ಹೇಳ್ತಾ ಇದ್ದೀನಿ ನೋಡಿ ಗೈಸ್. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ. ಅಲ್ಲಿ ತನಕ ನೋಡ್ತಾ ಇರಿ ಸುಭಾಷ್ ಕನ್ನಡಿಗ ಯೂಟ್ಯೂಬ್ ಚಾನಲ್ನ. ಈ ಥರ ಒಳ್ಳೆ ಕಂಟೆಂಟ್ಗಳು ಕೊಡ್ತಾ ಇರ್ತೀನಿ, ನೋಡ್ತಾ ಇರಿ ಸುಭಾಷ್ ಕನ್ನಡಿಗ.